ಹಾಯ್ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. Welcome back to my channel. So ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಈ ವಿಡಿಯೋ ಕೂಡ ಒಂದು ಇಂಟ್ರೆಸ್ಟಿಂಗ್ ಆಗಿದೆ, ಮತ್ತು ಈ ವಿಡಿಯೋದಲ್ಲಿ ಇರುವಂಥ ವಿಚಾರನೂ ಅಷ್ಟೇ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ನಿಮಗೆ ಉಪಯೋಗಕ್ಕೂ ಬರುತ್ತೆ ಅಂತ ಅನ್ಕೋತೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮೂರು ಇಂಪಾರ್ಟೆಂಟ್ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೋತೀನಿ. ಸೊ ಮೊದಲನೇದೇನೆಂದರೆ ಟೆಲಿಕಾಲರ್ ಜಾಬ್. ಸೊ ನಾನು ನಿಮಗೆ ತಮ್ನೇಲಲ್ಲಿ ಹೇಳಿರೋ ಹಾಗೆ, ಫ್ರಂಟ್ ಪೇಜಲ್ಲಿ ಹೇಳಿರೋ ಹಾಗೇ, ಸೊ ಇವತ್ತು ಟೆಲಿಕಾಲರ್ ಜಾಬ್ದು ಒಂದು ಆಪರ್ಚುನಿಟಿ ಇದೆ ನಿಮಗೆ. ನಾನು ಮೋಸ್ಟ್ಲಿ ಒಂದು ಒಂದು ತಿಂಗಳ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ಎಮ್ ಎಸ್ ಸೊಲ್ಯೂಷನ್ ಅವ್ರದ್ದು ವರ್ಕ್ ಫ್ರಮ್ ಹೋಮ್ ಜಾಬ್ ಅಂತ. ಸೊ ಅದೇ ಕಂಪನಿಯವರು ನಿಮಗೆ ಟೆಲಿಕಾಲರ್ ಜಾಬಿಗೆ ಆಫರ್ ಮಾಡ್ತಾ ಇದ್ದಾರೆ. ಆ ಜಾಬಿಗೆ ಏನೇನು ಬೇಕು ಮತ್ತು ಏನೇನು ಕ್ವಾಲಿಫಿಕೇಷನ್ ಬೇಕು, ಏನೆಲ್ಲ ವಿಚಾರಗಳಿದೆ ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ಒಂದು ನೀಟಾಗಿ ಸ್ಪಷ್ಟನೆ ಕೊಟ್ಬಿಡ್ತೀನಿ. ವರ್ಕ್ ಫ್ರಮ್ ಹೋಮ್ದು ಆ ವಿಡಿಯೋ ಮಾಡಿದಾಗ ಸಾಕಷ್ಟು ಜನ ಇದು ಫೇಕು ಹಾಗೆ ಹೀಗೆ ಅಂತ ಮೆಸೇಜ್ ಮಾಡ್ತಿದ್ರಿ, ಮಾಡಿದ್ದಾರೆ. ಬಟ್ ಅಲ್ಲಿ ಕಮೆಂಟಲ್ಲಿ ನೀವು ನೋಡಿ, ಒಬ್ಬರು ಸುಮಾರು ಜನ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ ಏನಂತ, ನಾನು ಜಾಯ್ನ್ ಆಗಿದ್ದೀನಿ, ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಂತಲೂ ಮಾಡಿದ್ದಾರೆ. ಮತ್ತು ನಾನು ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೆ, ಅದು ಅಷ್ಟು ಸುಲಭವಾದ ಕೆಲಸಗಳಲ್ಲ. ಈಗ ನಾವು ಮನೇಲೇ ಕೂತ್ಕೊಂಡು ವರ್ಕ್ ಫ್ರಮ್ ಹೋಮ್ ಜಾಬ್ ಅಂತ ಹುಡುಕ್ತಾ ಇರ್ತೀವಿ, ಅದು ಅಷ್ಟು ಸುಲಭವಾಗಿರಲ್ಲ ಕೆಲಸ. ಏನಾದರೂ ಒಂದು ಟಫ್ನೆಸ್ ಇದ್ದೇ ಇರುತ್ತೆ. ಯಾಕೆಂದರೆ ಸುಮ್ಮನೆ ಯಾರೂ ದುಡ್ಡು ಕೊಡೋದಿಲ್ಲ, ಒಂದಷ್ಟು ಕೆಲಸಗಳನ್ನ ತೊಗೊಂಡು ಅವ್ರಿಗೆ ಬೇಕಾದಂಥ ಕೆಲಸಗಳನ್ನ ತೊಗೊಂಡೇ ಅವರು ನಮಗೆ ದುಡ್ಡನ್ನು ಕೊಡೋದು. ಸೊ ಹಾಗಾಗಿ ಅದು ಟಫ್ ಇದೆ ಅಂತ ನಾನು ನಿಮಗೆ ಫಸ್ಟ್ ಹೇಳಿದೆ, ಮತ್ತು ಇಷ್ಟು ಸಾಫ್ಟ್ವೇರ್ ಚಾರ್ಜಸ್ ಅಂತ ಕೂಡ ಹೇಳಿದೆ. ಸೊ ಅದೇ ಕಂಪನಿಯವರಿಗೆ ಟೆಲಿಕಾಲರ್ ಜಾಬಿಗೆ ಕಾಲ್ ಮಾಡ್ತಾ ಇದ್ದಾರೆ. ಆದರೆ ಈ ಟೆಲಿಕಾಲರ್ ಜಾಬಿಗೆ ನೀವು ಪೇ ಮಾಡಬೇಕಾದಂಥ ದುಡ್ಡು ಕೇವಲ ಮುನ್ನೂರು ರೂಪಾಯಿ. ಆ ಮುನ್ನೂರು ರೂಪಾಯಿನೂ ಏನಕ್ಕೆ ಅಂದರೆ ನಿಮಗೆ ಒಂದು I D card ಕೊಡ್ತಾರೆ. ಸೊ ಆ I D ಕಾರ್ಡ್ಗೋಸ್ಕರ ಮತ್ತು ಒಂದಷ್ಟು ಫಾರ್ಮ್ ಚಾರ್ಜ್ ಅದು ಇದು ಅಂತ ಇರುತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ ನಿಮಗೆ ಮುನ್ನೂರು ರೂಪಾಯಿನ ಚಾರ್ಜ್ ಮಾಡ್ತಾ ಇದ್ದಾರೆ. ಸೊ ಟೆಲಿಕಾಲರ್ ಜಾಬ್ ಇದೆ, ನಿಮಗೆ ಅಪ್ಲೈ ಮಾಡಬೇಕು, ಜಾಯ್ನ್ ಆಗಬೇಕು ಅಂತ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ ನೋಡಿ, ಆ ನಂಬರಿಗೆ ಕಾಲ್ ಮಾಡಿ ಏನು ಪ್ರೊಸೀಜರ್ ಅದನ್ನು ನೋಡಿ ನೀವು ಅಪ್ಲೈ ಮಾಡ್ಬೋದು. ಸೊ ಟೆಲಿಕಾಲರ್ ಜಾಬ್ ಈಗಂತೂ ಒಂದು ಕಂಪನಿ ಅಂದರೆ ಅದಕ್ಕೆ ಟೆಲಿಕಾಲರ್ ಜಾಬ್ ಬೇಕೇ ಬೇಕು ಅನ್ನುವಾಗಿದೆ. ಇನ್ನು ಈ ಟೆಲಿಕಾಲರ್ ಏನು ಮಾಡಬೇಕು, ಏನಿದೆ ಕೆಲಸ ಅಂತ ಹೇಳಿದ್ರೆ, ಸೊ ನಾನು ನಿಮಗೆ ವರ್ಕ್ ಫ್ರಮ್ ಹೋಮ್ ಜಾಬ್ ಹೇಳಿದ್ನಲ್ಲ, ಸೊ ಮ್ಯಾಟ್ರಿಮೋನಿ ಫಾರ್ಮ್ ಫಿಲ್ ಮಾಡೋದು ಅಂತ, ಆ ಜಾಬನ್ನು ನೀವು ರೆಫರ್ ಮಾಡಬೇಕು. ಸೊ ಒಂದಷ್ಟು ಫೋನ್ ನಂಬರ್ಗಳನ್ನ ನಿಮಗೆ ಕೊಡ್ತಾರೆ, ಆ ಫೋನ್ ನಂಬರಿಗೆ ನೀವು ಟೆಲಿಕಾಲರ್ ಅಂದರೆ ಫೋನಲ್ಲಿ ಮಾತಾಡೋದೇ ಅಲ್ವಾ, ಸೊ ನೀವು ಆ ಫೋನ್ ನಂಬರಿಗೆ ಕಾಲ್ ಮಾಡಿ ನೀವು ಈ ಜಾಬ್ ಬಗ್ಗೆ ಹೇಳಿ ನೀವು ರೆಫರೆನ್ಸ್ನ ಕೊಡಬೇಕು. ಸೊ ನಿಮ್ಮ ರೆಫರೆನ್ಸಲ್ಲಿ ಅವರೇನಾದರೂ ಜಾಬ್ಗೆ ಜಾಯ್ನ್ ಆದರೆ ಒಂದು ರೆಫರೆನ್ಸ್ಗೆ ನಿಮಗೆ ಐನೂರು ರೂಪಾಯಿ ತನಕ ಸಿಗ್ತಾ ಇದೆ. ಸೊ ಒಂದು ತಿಂಗಳಲ್ಲಿ ನೀವು ಒಂದು ಐದಾರು ಜನನ ಜಾಯಿನ್ ಮಾಡಿಸಿದ್ರು ಸರಿನೇ, ಐದಾರು ಜನಕ್ಕೆ ರೆಫರ್ ಮಾಡಿಸಿದ್ರು ನಿಮಗೆ ಒಂದು ರೆಫರೆನ್ಸ್ಗೆ ಐನೂರು ರೂಪಾಯಿ ಥರ ಸಿಗುತ್ತೆ. ಸೊ ಇದು ಕೂಡ ಒಳ್ಳೆ ಜಾಬೇ, ಲೇಟ್ ಮಾಡಬೇಡಿ. ಮತ್ತು ಅಮೌಂಟ್ ಕೂಡ ಕಡಿಮೆ. ನಾನು ಲಾಸ್ಟ್ ವೀಡಿಯೋ ಮಾಡಿದಾಗ ಅಯ್ಯೋ ಮೂರು ಸಾವಿರ ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಇದಕ್ಕೆ ಬರೀ ಮುನ್ನೂರು ರೂಪಾಯಿ ಅಷ್ಟೇ. ಅದು ಕೂಡ ನಿಮಗೆ I D card charge ಅಂತ ಮತ್ತು ಒಂದಷ್ಟು ಫಾರ್ಮ್ಸ್ ಚಾರ್ಜ್ ಅಂತ ಅಷ್ಟೇ, ಬೇರೆ ಇನ್ನೇನು ಅಲ್ಲ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಕಾಲ್ ಮಾಡಿ ಏನಿದೆ ಫಾರ್ಮಾಲಿಟೀಸ್ ಎಲ್ಲನೂ ಕೇಳಿಕೊಂಡು ಈ ಜಾಬಿಗೆ ಜಾಯ್ನ್ ಆಗ್ಬೋದು. ಸೊ ಸ್ವಲ್ಪ ಕಷ್ಟಪಟ್ಟು ನಾವು ಕೆಲಸ ಮಾಡಲೇಬೇಕು, ನಮಗೆ ಒಂದಷ್ಟು ಸಂಬಳ ಬರಬೇಕು ಅಂದರೆ. ಸೊ ಟೆಲಿಕಾಲರ್ ಜಾಬ್ದು ಒಂದು ಇನ್ಫಾರ್ಮೇಷನ್ ಆಯಿತು. ಇನ್ನು ಎರಡನೇ ಇನ್ಫಾರ್ಮೇಷನ್ ಅಂದರೆ ಉದ್ಯೋಗ ಮೇಳ. ಸೊ ಇವರು ನಾನು ಹೇಳಿದಂಥ ಕಂಪನಿಯವರು ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ. ಉದ್ಯೋಗ ಮೇಳ ಅಂದರೆ ಅಲ್ಲಿಗೆ ಹೋಗಬೇಕು, ಸೊ ಹುಡುಕ್ಬೇಕು ಅಡ್ರೆಸ್ನ, ಅಲ್ಲಿ ಹೋಗಿ ಏನು ಉದ್ಯೋಗ ಮೇಳ, ಏನು ಉದ್ಯೋಗ ಅದು ಇದು ಅಂತ ತಿಳ್ಕೊಬೇಕು, ಆ ಥರ ಏನೂ ಅಲ್ಲ. ಏನಿದು ಉದ್ಯೋಗ ಮೇಳ ಅಂದರೆ ಮೂರು ದಿನಗಳ ಕಾಲ, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಇದೇ ತಿಂಗಳು ಜೂನ್ ತಿಂಗಳು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ನಾನು ನಿಮಗೆ ಆ ಜಾಬಿಗೆ ಮೂರು ಸಾವಿರ ಪೇ ಮಾಡಿ ಜಾಯ್ನ್ ಆಗಬೇಕು ಸಾಫ್ಟ್ವೇರ್ ಚಾರ್ಜಸ್ ಅಂತ ಹೇಳಿದ್ದೆ. ಸೊ ಈ ಉದ್ಯೋಗ ಮೇಳ ದಿನ ಈ ಮೂರು ದಿನದಲ್ಲಿ ಜಾಯ್ನ್ ಆಗುವಂಥವರಿಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರಂತೆ. ಸೊ ಇದು ಒಂದು ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಸೊ ಮೂರು ದಿನಗಳ ಕಾಲದಲ್ಲಿ ಯಾರಾದರೂ ಜಾಯ್ನ್ ಆದರೆ ನಿಮಗೆ ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ಗಳು ಆಫರ್ ಆಫರ್ ಇರುತ್ತೆ. ಸೊ ಮೂರು ಸಾವಿರದಲ್ಲಿ ಹತ್ತು ಪರ್ಸೆಂಟ್ ಅಷ್ಟು ನಿಮಗೆ ಆಫರ್ನ ಕೊಡ್ತಾ ಇದ್ದಾರೆ. ಸೊ ಇದು ಕೂಡ ಒಂದು ಒಳ್ಳೆಯ ವಿಚಾರ. ಇನ್ನು ನೀವು ವರ್ಕ್ ಮಾಡ್ತಾ ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದೀರಾ, ನೀವು ಬೇರೆಯವ್ರನ್ನ ರೆಫರ್ ಮಾಡಿದ್ರೆ ನಿಮಗೆ ಒಂದಿಷ್ಟು ರೆಫರೆನ್ಸ್ ಚಾರ್ಜಸ್ ಅಂತ ಕೊಡ್ತಾ ಇದ್ರು, ಅಂದರೆ ಅಲವೆನ್ಸ್ ಥರ ಕೊಡ್ತಾ ಇದ್ರು. ಸೊ ಅದನ್ನು ಈಗ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಮುನ್ನೂರು ರೂಪಾಯಿ ಅಲ್ಲ ಐನೂರು ರೂಪಾಯಿ ತನಕನೂ ಮಾಡಿದ್ದಾರೆ ರೆಫರೆನ್ಸ್ ಚಾರ್ಜ್ನ. ಆಮೇಲೆ ಇದನ್ನು ಕಾಯಿ ತುಂಬ ದಿನ ಕಾಯುವಂಥ ಅವಶ್ಯಕತೆ ಇಲ್ಲ, ರೆಫರೆನ್ಸ್ ಮಾಡಿದ ತಕ್ಷಣವೇ ನಿಮಗೆ ಅಮೌಂಟು ಬರುತ್ತೆ. ಸೊ ಇದು ಕೂಡ ಒಂದು ಒಳ್ಳೆಯ ವಿಚಾರ. ಇನ್ನು ಮೂರನೇ ವಿಚಾರ ಏನು ಅಂದರೆ, ನೀವು ಹುಡುಗನ ಹುಡುಕ್ತಾ ಇದ್ದೀರಾ ಮದುವೆ ಆಗೋದಕ್ಕೆ, ಅಥವಾ ಹುಡುಗಿನ ಹುಡುಕ್ತಾ ಇದ್ದೀರಾ, ನಿಮ್ಮ ಮಕ್ಕಳಿಗೆ ಹುಡುಗ ಹುಡುಗಿನ ಹುಡುಕ್ತಾ ಇದ್ದೀರಾ. ಸೊ ಹಾಗಿದ್ರೆ ಈ ವೆಬ್ಸೈಟಿಗೆ ಜಾಯ್ನ್ ಆಗಿ ನೀವು ಯಾವುದೇ ಥರದ ಕ್ಯಾಸ್ಟ್, ಯಾವುದೇ ಥರದ ರಿಲಿಜನ್ ಹುಡುಗ ಹುಡುಗಿನ ನೀವು ಹುಡುಕ್ತಾ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆ ಜೋಡಿ ಈ ವೆಬ್ಸೈಟಲ್ಲಿ ಸಿಗುತ್ತೆ. ಸೊ ಹಾಗಾಗಿ ತಡ ಮಾಡಬೇಡಿ, ಈಗಲೇ ಈ ವೆಬ್ಸೈಟ್ಗೆ ಜಾಯ್ನ್ ಆಗಿ ನಿಮ್ಮ ಡೀಟೇಲ್ಸ್ನೆಲ್ಲ ಕೊಟ್ಟರೆ ನಿಮಗೆ ಆದಷ್ಟು ಬೇಗ ನಿಮಗೆ ಬೇಕಾಗಿರುವಂಥ, ನಿಮಗೆ ಇಷ್ಟ ಆಗಿರುವಂಥ ಕ್ವಾಲಿಟೀಸ್ ಇರುವಂಥ ವರ ಅಥವಾ ವಧುನ ನಿಮಗೆ ಹುಡುಕೊಡ್ತಾರೆ. ಸೊ ಹಾಗಾಗಿ ಚಿಂತೆ ಬೇಡ, ವೆಬ್ಸೈಟ್ಗೆ ಹೋಗಿ ರಿಜಿಸ್ಟರ್ ಆಗಿ ನೀವು ನಿಮಗೆ ಬೇಕಾದಂಥ ವರ ವಧುನ ಪಡ್ಕೊಂಡು ಒಂದು ಒಳ್ಳೆ ಜೀವನನ ನೀವು ಕಟ್ಕೋಬೋದು ಅಂತ ಹೇಳ್ತೀನಿ. ಸೊ ಈ ಮೂರು ವಿಚಾರನ ಹೇಳೋದಕ್ಕೆ ನಾನು ಈ ವಿಡಿಯೋನ ಮಾಡಿದ್ದೀನಿ. ತುಂಬ ಚಿಕ್ಕದಾಗೆ ಈ ವಿಡಿಯೋನ ಮಾಡಿದ್ದೀನಿ, ಬೇಗನೆ ಮುಗಿಸ್ತಾ ಇದ್ದೀನಿ. ಕಾರಣ ಇಷ್ಟೇ, ಬೇಡದೇ ಇರುವಂಥ ವಿಚಾರಗಳನ್ನ ಹೇಳಿ ಸುಮ್ಮನೆ ಕನ್ಫ್ಯೂಷನ್ ಮಾಡೋದು ಬೇಡ. ಈ ವಿಡಿಯೋದಲ್ಲಿ ಹೇಳಿದಂಥ ವಿಚಾರಗಳೇನೇನಂದರೆ ಟೆಲಿಕಾಲರ್ ಜಾಬ್ ಬಗ್ಗೆ ಹೇಳಿದ್ದೀನಿ. ಸೊ ಟೆಲಿಕಾಲರ್ ಜಾಬ್ ಇದು ಕೂಡ ವರ್ಕ್ ಫ್ರಮ್ ಹೋಮ್ ಜಾಬೇ. ಇದು ಮನೇಲೇ ಕೂತ್ಕೊಂಡು ನೀವು ನಿಮಗೆ ಒಂದಷ್ಟು ನಂಬರ್ಗಳನ್ನ ಕಳಿಸ್ಕೊಡ್ತಾರೆ, ಮನೇಲೇ ಕೂತು ನೀವು ಕೆಲಸನ ಆರಾಮಾಗಿ ಮಾಡ್ಬೋದು. ಇನ್ನೊಂದೇನೆಂದರೆ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ ನಾಳೆ, ನಾಳಿದ್ದು ಮತ್ತು ಮೂವತ್ತನೇ ತಾರೀಕು, ಇದೇ ತಿಂಗಳು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತನೇ ತಾರೀಕು ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ನೀವು ಜಾಯ್ನ್ ಆದರೆ ನಿಮಗೆ ಹತ್ತು ಪರ್ಸೆಂಟ್ ತನಕ ಡಿಸ್ಕೌಂಟ್ ಇರುತ್ತೆ. ಏನು ಸಾಫ್ಟ್ವೇರ್ ಚಾರ್ಜಸ್ ಹೇಳಿದ್ನಲ್ಲ, ಅದರಲ್ಲಿ ಹತ್ತು ಪರ್ಸೆಂಟ್ ನಿಮಗೆ ಡಿಸ್ಕೌಂಟ್ನ ಕೊಡ್ತಾ ಇದ್ದಾರೆ. ಇನ್ನು ನೀವೇನಾದರೂ ಹುಡುಗ ಅಥವಾ ಹುಡುಗಿನ ಹುಡುಕ್ತಾ ಇದ್ದರೆ, ನಿಮಗೆ ಒಳ್ಳೆ ಪಾರ್ಟ್ನರ್ ಬೇಕು ಅಂದರೆ ನೀವು ಈ ಮ್ಯಾಟ್ರಿಮೋನಿ ವೆಬ್ಸೈಟಲ್ಲಿ ನೀವು ಜಾಯ್ನ್ ಆಗಿ ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ನ ಇವರು ಹುಡುಕೊಡ್ತಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದ್ರ ಬಗ್ಗೆ. ಸೊ ಇಷ್ಟು ವಿಚಾರ ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಹಂಚ್ಕೊಂಡಿದ್ದು. ಸೊ ಏನಾದರೂ ಡೌಟ್ಸ್ ಇದ್ದರೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಆ ನಂಬರಿಗೆ ಕಾಲ್ ಮಾಡಿ ನಿಮ್ದು ಏನು ಡೌಟ್ಸ್ ಇದೆಯೋ ಅಥವಾ ಏನೇನು ವಿಚಾರಗಳು ನಿಮಗೆ ಬೇಕಾಗಿದೆಯೋ ಅದನ್ನು ನೀಟಾಗಿ ತಿಳ್ಕೊಂಡು ಇಷ್ಟ ಇದ್ದರೆ ನಿಮಗೆ ಜಾಯ್ನ್ ಆಗ್ಬೋದು. ಇಲ್ಲಿ ಯಾರೂ ಕೂಡ ಬಲವಂತ ಮಾಡ್ತಾ ಇಲ್ಲ. ಸೊ ನೀವು ಹೋಗಿ ಜಾಯ್ನ್ ಆಗಿ ಮುನ್ನೂರು ರೂಪಾಯಿ ಕಟ್ಟಿ ಅಂತ ನಾನು ಹೇಳ್ತಾ ಇಲ್ಲ. ಇನ್ ಕೇಸ್ ನೀವು ನಾವು ಮಾಡ್ತೀವಿ, ಒಳ್ಳೆ ಮಾತು ಚಾತುರ್ಯ ಇದೆ, ಸೊ ನಾನು ಚೆನ್ನಾಗಿ ಮಾತಾಡ್ತೀನಿ, ಈ ಥರ ನಾನು ರೆಫರೆನ್ಸ್ ಕೊಟ್ಟು ನಾನು ಜಾಯ್ನ್ ಮಾಡಿಸ್ತೀನಿ ಅನ್ನೋದಿದ್ರೆ ಖಂಡಿತವಾಗ್ಲೂ ಜಾಯ್ನ್ ಆಗಿ ಒಳ್ಳೆ ಇನ್ಕಮ್ನ ಅರ್ನ್ ಮಾಡ್ಬೋದು. ನೀವು ವರ್ಕ್ ಫ್ರಮ್ ಹೋಮ್ ಮನೇಲೇ ಕೂತು ಆರಾಮಾಗಿ ಮಾಡ್ಬೋದು. ಸೊ ಇದಿಷ್ಟು ವಿಚಾರ ಈ ವಿಡಿಯೋದಲ್ಲಿ ನಾನು ಹಂಚ್ಕೋಬೇಕು ಅಂತ ಇದ್ದಿದ್ದು ಬಂಧುಗಳೇ. ಸೊ ಹೋಪ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವ್ಲಾಗೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಬಂಧುಗಳೇ. ಅಲ್ಲಿವರೆಗೂ ಆರೋಗ್ಯ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.